ನಮ್ಮ ಸಾಹಿತ್ಯ ಟ್ಯೂಷನ್ ಬಂದಾಳ ಇವತ್ತು. ಯಾಕೋ ಲಘು ಬಂದಾಳ. ಮತ್ತೆ ಆಕಿ ತಿನ್ನಾಕ ಏನೋ ತಂದಾಳ. ಏನ್ ತಂದಾಳ ಕೇಳೋಣ ಬರ್ರಿ. ಸಾಹಿತ್ಯ, ಹಾಯ್ ಹಾಯ್ ಎಲ್ಲರಿಗೂ.
ಹಾಯ್.
ಸಾಹಿತ್ಯ, ಏನ್ ತಂದಿ ತಿನ್ನಾಕ?
ಶಾಂಡಿ ಅಕ್ಕ, ಒಣ ಶಾಂಡಿಗೆ ಅನ್ನ ತಂದು.
ಏನ್ ತಂದಿಲೆ? ಒನ್ನ ತಂದಿ ತಂದಿ, ನನಗೆ ಕೊಡೋಗಿಲ್ಲ.
ಅಂದ್ರೆ ನಾವು ಹೋದಕ್ಕ ನಮ್ಮದು.
ಹಾ.
ಚಿಕನ್ ವಾಸಿಗೆ ಬೇಕು ಬಂದಕ್ಕ.
ಎಲ್ಲಿ?
ನಮ್ಮ ಮನ್ಯಾಗಕ್ಕ.
ಹೌದು, ಚಿಕನ್ ಮಾಡತ್ತೀರಿ ನೀವು ಇವತ್ತ? ನೀ ಮಾಡ್ತಿ?
ಚಿಕನ್ ತಿನ್ಕೋತ ಕುಂದಿರ್ತಾ ಅಕ್ಕ.
ಹೌದು, ನಿಂಗೆ ಚಿಕನ್ ಭಾಳ ಇಷ್ಟ ಹೌದಿಲ್ಲ? ಯಾರು ಮಾಡತ್ತಾರ ಅಡ್ಗಿ?
ಮತ್ತ ಯಾರಮ್ಮ ಪಾರ್ಟಿ ಮಾಡ್ತಕ್ಕ ಕೆಲಸ.
ಯಾರು ಮಾಡ್ತಾರ ಅಡ್ಗಿ?
ನಮ್ಮವ್ವ.
ನಿಮ್ಮವ್ವ ಮಾಡ್ತಾರು. ರೆಡಿ ಮಾಡತ್ತಾರ ಈಗ? ಈಗ ರೆಡಿ ಮಾಡಾಕತ್ತಾರು.
ಇದಕ್ಕ.
ಯಾವಾಗ ಮಾಡ್ತಾರ ಮತ್ತ?
ಬಂತಿತ್ತೇ ನಾವು.
ಹಾ.
ನಾವು ಬಂದ್ ತಿಂತೇವಕ್ಕ.
ಹೌದು. ಮತ್ತ ಹಾಡ ಹೇಳು. ನಿನ್ನ ಹೇಳತ್ತಿದ್ದಲ್ಲ, ಹಾಡ ಹೇಳು. ಹಾಂ, ತಿನ್ಕೋತಾನೆ ಹೇಳಿ, ನಡೀತೈತೆ, ಹೇಳು. ಲಘು. ಆ ತಿನ್ಕೋತಾನೆ ಹೇಳ್ತಿ, ಹೇಳು ಜಲ್ದಿ.
ಅಡಿಗೆ ತಿನ್ನಾತೆ ನಮ್ಮ ಪಪ್ಪ ಫೋನ್.
ಹಾಂ, ಹೇಳು, ಹಾಡ ಹೇಳು.
ಬರ್ತಾಳ ಅದು ಮನ್ಯಾಗ ತಲಿ ತಿಂತಾಳ ಬರ್ತಾಳ.
ಹೇಳ.
ಆ ಕಡೆಕ ಈ ಕಡೆಕ, ಆ ಕಡೆಕ ಈ ಕಡೆಕ, ಆ ಕಡೆಕ ಈ ಕಡೆಕ, ಹೊರಗಕ್ಕ ಒಳಗಕ್ಕ, ಹೊರಗಕ್ಕ ಒಳಗಕ್ಕ.
ಏ, ನೀ ಹೇಳ, ಹಾಡ ಹೇಳ ಜಲ್ದಿ.
ಬರ್ತಾಳ.
ಹೇಳ್ತಿಲ್ಲ ನೀನ್ ಬರ್ತಾಳವ ಬೂಪ್ ಅದನ್ನ ಹೇಳ್ತಾಳು. ಹೇಳ, ಅದನ್ನ ಹೇಳಿ ನೋಡೋಣ, ಹೇಳಿ ನೋಡೋಣ.
ಬರ್ತಾಳ ಬಾಲಿ
ಸಾನು, ಬಾ ಮುಂದ್ ಬೈ, ಮುಂದ್ ಬೈ.
ಕಂದ.
ಹೇಳು, ಸಾಕು ತಿನ್ನೋದು ಹೇಳ.
ನೋಡ್ರಿ ಮುಗಿಗೆ ಹತ್ಕೊಂಡಿವಿ ಸ್ವಾತದ.
ಏ ಹೇಳು, ಏನ್ ನೋಡತ್ತಿ ಇಲ್ಲಿ? ಓಯ್, ಹೇಳು, ಏನ್ ನೋಡತ್ತಿ ಹೇಳ. ಏನ್ ತಿನ್ನತ್ತಿದ? ಏನದ? ಮತ್ ಸಂಡ್ಗಿ ಯಾರು ಮಾಡಿದ್ರು?
ಅಕ್ಕ. ನಾನು. ನಮ್ಮವ್ವ, ನಮ್ಮವ್ವ, ನಮ್ಮವ್ವ.
ನೀನ ಮಾಡಿದ್ದೆ? ಹೆಂಗ್ ಮಾಡ್ತಾರ ಸಂಡ್ಗಿ? ಹೆಂಗ್ ಮಾಡ್ತಾರ?
ಯಾರು ಮಾಡ್ಯಾರಕ್ಕ?
ಆ ನೀನ ಮಾಡಿ. ಸಂಡ್ಗಿ ಹೆಂಗ್ ಮಾಡ್ತಾರ ಹೇಳ.
ನಮ್ಮಮ್ಮ.
ಹೆಂಗ್ ಮಾಡ್ತಾರ ಅದ? ಹೆಂಗ್ ಮಾಡ್ತಾರ ಸಂಡ್ಗಿ? ಹ್ಮ್
ಚಾಂದಿಯರ ಚಾಂದಿಯರ
ಹ್ಮ್
ಮಾಡಿ ಹತ್ತದು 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 ಹತ್ತದು.
ಹ್ಮ್ ಅಷ್ಟ? ಮತ್ತ ಮತ್ತೆ ಹೆಂಗ್ ಮಾಡ್ತಾರ ಹೇಳ್ತಿಲ್ಲ?
ಅತ್ತ ತಮಟೆ ಒಂದು ಮಾಡುದ.
ಹಾ.
ಏ ನಿನ್ನೆ ಅದೇ ಹೇಳ ಹಾಡು ಹೇಳತ್ತಿಲ್ಲ, ಗಿಲ್ಲಿ ಗಿಲ್ಲಿ ಏನೋ ಹೇಳತ್ತಿದಿಲ್ಲ ಹೇಳ. ಆ ಕಡೆ ದೊಡ್ಡವ ಈ ಕಡೆ ಚಿಕ್ಕವ ಹೇಳಿ ನೋಡೋಣ. ಹ್ಞೂ ಹಾಂ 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 ಜೋರ್ ಹೇಳಬೇಕಿಲ್ಲ, ನೋಡ್ಕೊಂಡು ಹೇಳ. ಹಾಂ ಹೇಳ, ದೊಡ್ಡವ ದೊಡ್ಡ ಹೇಳ. ಇಲ್ಲಿ ನೋಡ್ಕೊಂಡು ಹೇಳು, ಆ್ಯಕ್ಷನ್ ಮಾಡ್ಕೋತ ನೋಡ್ಕೊಂಡು ಹೇಳಿ. ಇಲ್ಲಿ ಇಲ್ಲಿ ನೋಡ್ಕೊಂಡು ಹೇಳ. ಹಾಂ ಇಲ್ಲಿ ನೋಡ್ಕೊಂಡು ಹೇಳ. ಹಾಂ ಹಾಂ ನೀವಪ್ಪ ರಾಜ. ಹಾಂ ಹಾಂ ಹೇಳಲ್ಲ ಅತ್ತ ಮಾತಾಡ್ಸ್ಬೇಡ್ರಿ ಆಕಿನ, ಯಾರು ಮಾತಾಡ್ಸ್ಬೇಡ್ರಿ. ನೀನು ಮಾತಾಡ್ಸಂಗಿಲ್ಲ ಯಾರು. ಯಾಕೆ ಹೇಳೋ?
ಲೈಟ್ ಎಲ್ಲಿ
ಮಾಡಿ ನೋಡೋಣ.
ಏನ್ ನೋಡ್ಕೊಂಡ್ ಬಂದಾನ?
ಸಾಹಿತ್ಯ ಹೇಳಿ, ಏನೇ ಹಾಡು ಹೇಳತ್ತಿದ್ದಿಲ್ಲ? ಬುಕ್ ತಗೊಂಡು ಹೇಳ ಸಾಹಿತ್ಯ, ಹೇಳ ಬರಬರ. ಇಲ್ಲ ನೋಡಲ್ಲ ಹೇಳ. ಸುಮ್ಮನೆ ಎಲ್ಲಾರು ಸೈಲೆಂಟ್ ಇದೆ. ಸಾಹಿತ್ಯ ಹೇಳ್ತಾಳ. ಸಾಹಿತ್ಯ ಹೇಳ, ಸಾಹಿತ್ಯ ಇಲ್ಲಿ ಹೇಳ. ಹಾ ಹೇಳ. ಕೈ ಕಟ್ಟ, ಕೈ ಕಟ್ಟ. ಹಾ ಹೇಳ. ಜೋರ್ ಹೇಳು, ಜೋರ್ ಮಾತಾಡಕ್ ಬರ್ತೈತಿಲ್ಲ. ನಾ ಎಷ್ಟು ಜೋರ್ ಮಾತಾಡ್ತೇನೆ ನೋಡು, ಜೋರ್ ಮಾತಾಡು. ನೀನ್ ಜೋರ್ ಮಾತಾಡಕ್ ಬರ್ತೈತಿ, ಜೋರ್ ಹೇಳಿ, ಜೋರ್ ಮಾತಾಡ್ ನೋಡು.
ಹುಟ್ಟಿದ ಮನೆಗೆ ಹೋದರ ನನ್ ಕಟ್ಟಿ.
ಹಾ ಅಮ್ಮ ಜೋರ್ ಹೇಳ. ಮತ್ತೆ ಇನ್ನೊಂದು ಹೇಳ, ಇದೊಂದು ಹಾಡು ಹೇಳು. ನೀನೇ ನಾನಂತೆ ನಾನಂತೆ ನಾ ಹೇಳ. ಈ ಬಾಟಲ್ ಯಾರವ ಇವ? ನಿಮ್ಮವ? ಅದ್ಯಾರ್ದು? ಇದ್ಯಾರ್ದು? ನಿಂದ ಇದು? ಎಲ್ಲಿದ್ವು? ಹಾ ಹಾ ಯಾರು ಕೊಟ್ರು? ಯಾರು ತುಂಬ್ಕೊಟ್ರು ಅವನ್ನ? ಎಲ್ಲಿ ತುಂಬ್ಕೊಂಬಂದಾಳ ನೀರು? ಎಲ್ಲಿ ತುಂಬ್ಕೊಂಬಂದಾಳ ಅಕ್ಕಿ?
ಟ್ಯಾಂಕ್ ಟ್ಯಾಂಕ್
ಯಾವ ಟ್ಯಾಂಕ್ ಅಂತ?
ಕುಡಿಯೋ ಟ್ಯಾಂಕ್.
ಟ್ಯಾಂಕ್ ಐತಿ ನಿಮ್ಮ ಮನ್ಯಾಗ?
ಕುಡಿಯೋ ನೀರು ಟ್ಯಾಂಕ್.
ಟ್ಯಾಂಕ್ನಾಗ ಟ್ಯಾಂಕ್ ತುಂಬ್ಕೊಂಬಂದಾಳ ಅಂತ ಗೊತ್ತೈತಿ ನಿಂಗ? ಯಾರು ತುಂಬ್ಕೊಂಡ್ರ ಅಂತ ಕೇಳ, ಯಾರು ತುಂಬ್ಕೊಟ್ರ ಅಂತ ಕೇಳ.
ನೋಡಿದ ಅಣ್ಣ ಯಾರು ತುಂಬ್ತತ್ತ?
ಸಾಹಿತ್ಯ
ನೀನ ತುಂಬ್ಕೊಟ್ಟೆ. ಯಾರು ತುಂಬ್ತತ್ತು? ನೀನ. ಅಕ್ಕ ನೋಡಕ್ಕ.
ತಡಿ. ಏ ತಮ್ಮ
ಕೊಡು.
ನೋಡು, ಕರೆಕ್ಟ್ ಬರ್ದಾನು.
ಅಕ್ಕ ನೋಡ್ಲಿಕ್ಕ ಎಲ್ಲ ತಪ್ಪ ಬರ್ದಾನ್ಕ. ಈಗ ನೋಡೇನ್ಕ ಆಯ ಬರ್ದ್ಯಾಲಕ್ಕ. ಏ ಯಾರ್ ತಪ್ಪು ಬರ್ರದಿ? ಎರಡಲ್ಲಿ ಮೂರ್ ತಪ್ಪು ಬರ್ದಾನು.
ಮೂರು ತಪ್ಪಾಗ್ಯಾವ, ಕಾಪಿ ಮಾಡಿ ಹಂಗಾರ.
ONION onion correct ಐತಕ್ಕ. POTOTO.
ತಪ್ಪೈತಿ,
TOTO.
ತಪ್ಪೈತಿ,
ಯಾರ್ ಪಾಪದ
ಮೂರು ತಪ್ಪದವ.
ಮೂರಂಗ ONIO onion correct ಕೊಡ.
ಆಯ್ ಸಾಹಿತ್ಯ, ನಿಮ್ಮ ಮನ್ಯಾಗ ಚಿಕನ್ ಮಟನ್ ಓದಿಲ್ಲ?
ಇಲ್ಲ.
ಏಯ್ ಸುಮ್ನಿರೇ, ನಿಮ್ಮ ಮನ್ಯಾಗ ಚಿಕನ್ ಮಟನ್ ಓದಿಲ್ಲ? ಒಂದ್ ನಾವು ಬರ್ತೇವೆ ಊಟಕ್ಕ. ನಾ ಬರ್ಲೇ ಬೇಡ?
ಮೊಬೈಲ್ ತೆಗಿಬತ್ತ.
ಹಾ, ನಿಮ್ಮವ್ವ?
ನಾನ ಅದು ಅವ್ರ
ಹಾಂ ಹಾಂ, ಎಲ್ಲರೂ ಬರ್ತಾರ. ಮತ್ತು ನಾನು
ಅದು ತೀಟ ಅಲತ್ತ ನೋಡಲ್ಲ.
ಏನು ಮತ್ತು ನಾನು ಬೇಡ ಊಟಕ್ಕ?
ಅಲ್ಲಿ ಇಟ್ಕೊಂಡು ಅಲ್ಲಿ ಇಟ್ಕೊಂಡು ಅಲ್ಲಿ ಇಟ್ಕೊಂಡು
ಸಾಹಿತ್ಯ, ನಾ ಊಟಕ್ಕೆ ಬರೋದು ಬೇಡ.
ಸಾನ್ನಿಧ್ಯ ಭಾರತ
ಏನು ಮಾಡಿರಿ? ಚಿಕನ್ ಮಟನ್ ಓದಿಲ್ಲ ನನಗೆ ಕೊಡ್ತಿರೋದಿಲ್ಲ ಇವತ್ತು?
ಇರ ಭಾರತ
ಈಗ ಬರಲಿ ಮತ್ತೆ ಹೋಗೋದು ನಡಿ, ಕರ್ಕೊಂಡು ಹೋಗಿ. ಹಾಂ ನಡೀರಿ ಇವತ್ತು.
ಆಮ ನನ್ನ ತಾತ
ಏ ಆಮೇಲೆ ಬೇಡ, ಈಗ ಬೇಕು ನನಗೆ, ಈಗ ಹಸು ಆಗೈತಿ. ಈಗ ನೋಡ್ರಿ ಸಾಹಿತ್ಯ ಅವ್ರ ಮನೆಗೆ ಕರ್ಕೊಂಡು ಹೊಂಟಳಿ ಇವತ್ತು. ಅವ್ರ ಮನೆಗೆ ಚಿಕನ್ ಮತ್ತು ಮಟನ್ ಮಾಡ್ಯಾರಂತ. ನನಗೆ ಬಾ ನಾ ತಲೆಗೆ ಹೋಗಿ ಊಟ ಮಾಡಿ ಬರ್ತೇವೆ. ನಡಿ ಸಾಹಿತ್ಯ, ಹೋಗುನ್ ನಡಿ, ಹೋಗುನ್ ಬಾ. ನಾವು ಊಟ ಮಾಡಿ ಬರಕ್ ಹೊಂಟೇವಿ ನಾನು ಮತ್ತೆ ಸಾಹಿತ್ಯ. ಬರ್ರಿ. ನಿಜ ಕರ್ಕೊಂಡು ಹೋಗ್ಬೇಕಾ ನನ್ನ? ಹಾ, ನಿಜ ಕರ್ಕೊಂಡು ಹೋಗ್ಬೇಕಾ? ನಡಿ, ಕೈ ಹಿಡ್ಕೊ ನಂದು, ನನ್ನ ಕೈ ಹಿಡ್ಕೋ,
ಅಲ್ಲಿಂದ
ಕೈ ಹಿಡ್ಕೊ ನಡಿ. ನಿಜವಾಗ್ಲೂ ಹೊಂಟೇವ್ರಿ ನಾವು ಊಟಕ್ಕ. ಅವ್ರ ಮನೆಗೆ ಹೋಗಿ ಊಟ ಮಾಡಿ ಇವತ್ತು ನಾನು ಊಟಕ್ಕೆ ಕರ್ಕೊಂಡು ಹೊಂಟಾಳಕ್ಕಿ. ಅವ್ರ ಮನ್ಯಾಗ ಏನು ಮಾಡ್ಯಾರಂತ? ಚಿಕನ್ ಮಟನ್ ಮಾಡ್ಯಾರಂತ, ಹೌದಿಲ್ಲ? ಅವ್ರ ಮನ್ಯಾಗ ಊಟಕ್ಕೆ ಹೊಂಟೇವಿ ಬರ್ರಿ. ನಿಜ ನಿಜ ಕರ್ಕೊಂಡು ಹೊಂಟಿ? ಮಾಡ ರೆಡಿ ಆಗೈತಿ ಊಟ? ಊಟ ರೆಡಿ ಆಗೈತಿ. ನೀ ಊಟ ಕೊಡಿಸ್ತಿಲ್ಲ? ಬಾ. ನೀ ಅಪ್ಪ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ? ಫೋನ್ ಕೊಡ್ತೇನೆ, ಫೋನ್ ಹಚ್ಚಿ ಹೇಳು ಬಾ. ಅಕ್ಕ, ಹಾಂ, ಏ ಫೋನ್ ಕೊಡಿಲ್ಲ, ನಾನು ಕೊಡಿಲ್ಲ ಇಲ್ಲಿ.
ಏನ್ ತಿಂತೀರಿ?
ತಗೋ, ನೀ ಅಪ್ಪಗೆ ಫೋನ್ ಮಾಡು. ಅಪ್ಪ ಅಕ್ಕಾಗ ಅಕ್ಕ ಊಟಕ್ಕೆ ಬರ್ತಾರ ಅಂತ ಹೇಳ.
ಅರ ಅರ ಅಯ್ಯೋ, ಅದು ಮಾತಾಡ್ತೀರ.
ಟ್ಯೂಷನ್ ಊಟಕ್ಕೆ ಬರ್ತಾಳ ಅನ್ನ. ಮಟನ್ ಚಿಕನ್ ಮಾಡಿರಿಲ್ಲ? ನಾ ಬರ್ತೇನೆ ಅಂತ ಹೇಳ, ನಿಮ್ಮಪ್ಪ ಹೇಳ, ನಿಮ್ಮ ಮಮ್ಮಿ ಹೇಳ. ಹಾ.
ಅವ್ವ.
ಹಾ, ಹೋಗುನು. ಏನಂದ್ರು? ಬಾ ಅಂದ್ರು, ಆಮೇಲೆ ಬಾ ಅಂದ್ರು. ಹಾ, ಫೋಟೋ ತಕೊಂಡಾತಿ.
ಅವು
ಇಲ್ಲಿ ಪೋಸ್ ಕೊಡು, ಫೋಟೋಕ್ಕೆ ಪೋಸ್ ಕೊಡು ನೋಡೋಣ. ಸ್ಟೈಲ್ ಮಾಡ, ಏನಾರ ಸ್ಟೈಲ್ ಮಾಡ, ಏನಾರ ಸ್ಟೈಲ್ ಮಾಡ ಸಾಹಿತ್ಯ, ಏನಾರ ಸ್ಟೈಲ್ ಮಾಡ.
ಹೆಂಗ್ ಮಾಡ?
ಸಾಹಿತ್ಯ ಹಿಂಗ್ ಮಾಡ್ದೆ, ಹಿಂಗ. ಸಾಹಿತ್ಯ ಹಿಂಗ್ ಮಾಡ, ಸಾಹಿತ್ಯ ಹಿಂಗ್ ಮಾಡ. ಹಾ, ಜಾಸ್ತಿ ಇರೋದು. ಹಾ, ಎಲ್ಲಿತ್ತದ? ಇದೆಲ್ಲಿತ್ತು? ಅದಲ್ಲ, ಅಲ್ಲಿರೋದು. ಹಾ, ಸಾಹಿತ್ಯ ಹೇಳ. ಸಾಹಿತ್ಯ, ಏ ಹಂಗಂದ್ರೆ ಏನ? ಏ ಆಮೇಲೆ? ಹ್ಞೂ.
1, 2, 5, 6, 9,
ಅಷ್ಟ.
1, 2.
ಬಾಯ್, ಏನೇ ಹೇಳ್ಕೊಡ್ತೇನೆ ಹೇಳುವಂತಿ ಬಾಯ್. ಬಾಯ್, ಏನೇ ಹೇಳ್ಕೊಡ್ತೇನೆ ಹೇಳುವಂತಿ ಬಾಯ್.
5, 6, 9.
ಏನದು?
ಕೇಕ್ ಅಕ್ಕ.
ಕೇಕ್ ತಂದಿ? ಇವತ್ತು ಅದ್ವಿತನ್ ಬರ್ಡೇ ಐತಿ, ನನಗೋಸ್ಕರ ಕೇಕ್ ತಂದ ನಾನು. ಸೊ ಅವನಿಗ ಎಲ್ಲರೂ ವಿಶ್ ಮಾಡ್ರಿ. Happy birthday to you, happy birthday to you, happy birthday to you Advith, happy birthday to you. ಅದ್ವಿತಿನ್ birthday ಐತಿ ಇವತ್ತು. ಎಲ್ಲರೂ ಅವನಿಗೆ ವಿಶ್ ಮಾಡ್ಬೇಕಾ. ನನಗೋಸ್ಕರ ಕೇಕ್ ತಂದ ನಾನು, ಮತ್ತೆ ಎಲ್ಲರಿಗೂ ಚಾಕ್ಲೇಟ್ ಕೊಡಾತನು. ಹೌದಿಲ್ಲ ಅದ್ವಿತ? ಹಾಂ, ಜೋರಿತ್ತು ಇವತ್ತು ಫುಲ್. ಹಾಂ,
ಈ
ತಮ್ಮ ತಗ್ಕೊಡ್ತೇನೆ ನಾ.
ಗಂಟ ಆಗಿದ್ದಕ್ಕ ಸರ್ ಗಂಟ.
ತೆಗಿತೀನಿ ತಡಿ.
ಸಾಲ ಒಂದು ಪ್ಲಾಸ್ಟಿಕ್.
ಹೌದು.
ಅದನ್ನ ದಾರ ಕಟ್ಕೊಂಡಕ್ಕ. 20 ನಮ್ಮಪ್ಪ ತೆಗೆದಿತ್ತು.
ಏ, ಮನ್ಯಾಗ ಸ್ಪೆಷಲ್ ಏನು ಇವತ್ತು?
ಅಕ್ಕ, ನಮ್ಮ ಅವ್ವನ ಬಾಕಿನ
ಹಾಂ.
ಕೇಕ್ ಮಾಡ್ತಾಳಕ್ಕ, ನಮ್ಮ ಅವ್ವನ ಬಾಕಿನ.
ಹೌದು. ವಿಶ್ ಮಾಡ ಅಣ್ಣಗ, ತಮ್ಮಗ. ಹೌದಾ? ಹಾಂ, ವಿಶ್ ಮಾಡ ಅಣ್ಣಗ. ಏ, ವಿಶ್ ಮಾಡ, ವಿಶ್ ಮಾಡ. ಎಲ್ಲ ಕೊಡಬೇಡ, ವಿಶ್ ಮಾಡ, ವಿಶ್ ಮಾಡ. ಕೈ ಕೊಡು. ಹಾಂ, ಹೇಳ. ಚಲೋ ಪಸ್ ಕೊಡು. ಚಾಕ್ಲೇಟ್ ತಗೋ, ಬೇಡ. ನೀವು ವಿಶ್ ಮಾಡ, ಹಂಗಾರೆ ಕೊಡ್ತಾನ.
Happy birthday.
ಕೊಡು, ಕೊಡು ಅದ್ವಿತ್, ಕೊಡು. ವಿಶ್ ಮಾಡ ಅನ್ನ ಹೇಳ. ಹಾಂ, ಹ್ಯಾಪಿ ಬರ್ಡೇ ಅನ್. ಹಾಂ, ಗುಡ್.
Happy birthday, happy birthday.
ಮನ್ಯಾಗ special non veg, chicken, mutton ಏನೂ ಇಲ್ಲ? <laughs> ಹ್ಯಾಪಿ ಬರ್ಡೇ ಇಟ್ಕೋ. ಅಕ್ಕ ಆಗ ದೊಡ್ಡದು gift. Happy birthday. Thank you ಅನ್ಬೇಕು ಎಲ್ಲರಿಗೂ. Thank you ಅಂತ ಹೇಳೋ.
Thank you.
ಹಾಂ.
Welcome.
ಹ್ಞೂ, ಇವತ್ತು ನಮ್ಮ ಅದ್ವಿತನ್ ಬರ್ಡೇ ಐತಿ. ಅವನ ಅದ್ವಿತ್ ಏನಾರ ಮಾಡ್ಬೇಕಲ್ಲ, ನಿನ್ ಬರ್ಡೇ ಐತಿ ಇವತ್ತು.
ಅಕ್ಕ.
ಏನಾರ ಒಂದು ಹಾಡು ಹೇಳ್ತಿ?
ಅಕ್ಕ, ನಾಳೆ ಅಕ್ಕ.
ಹೇಳು.
ಅಂದ್ರ ಹಾಕಿಸ್ರಕ್ಕ.
ಹಾಂ, ಯಾವ್ದಾರ ಒಂದು ಡ್ಯಾನ್ಸ್ ಮಾಡಬಲ್ಲ. ಹೌದಾ? ಯಾ ಹಾಡು ಹೇಳ್ತಿ? ನಿನಗೂ? ಹಾಂ, ಇಲ್ಲಿ ತಗೋ. ಹಾಂ.
ಅಕ್ಕ ಯಾವಾಗ ಬರ್ತಾ ಅಕ್ಕ? ಎತ್ತರ ಬರ್ತಾ ಅಕ್ಕ ಆಕೆ?
ನಿಂದ್ರಾಗ.
ಅಕ್ಕ, ನಾನು ಅಕ್ಕ.
ಹೌದಾ? ಹಾಂ.
ನಾವು ತಂದಿಲ್ಲ ಅಂತ ಇಕ್ಕಿ ತಂದೆ.
ಹೌದಾ? ಅವ ಪ್ರಣೀತ್ ಎಲ್ಲಿ?
ಊಟ ಮಾಡ್ದ ಅಂತ.
ಹಾಂ, ಓಯ್, ತಿಂದಿ ಚಾಕ್ಲೇಟ? ಯಾರು ಕೊಟ್ರು? ಅವನ ಹೆಸರೇನು?
ಅಕ್ಕ, ಅದು ರೊಕ್ಕ ತಂದೆ ಅಕ್ಕ.
ಹ್ಞೂ, ಕೊಡು, ಇಟ್ಕೋತಾನೆ. ಸಾನು, ಯಾರು ಕೊಟ್ರು ಚಾಕ್ಲೇಟ್? ಅವನ ಹೆಸರೇನು? ಮೂಗಿ. ಅವನ ಹೆಸರೇನು? ಏ ಮೂಗಿ, ನಿನ್ನ ಹೆಸರು ಮೂಗಿನಾ? ಅದ್ವಿತ. ಏನೋ ಹೆಸರು? ಅದ್ವಿತನ? ಹೌದಾ? ತಿನ್, ಚಾಕ್ಲೇಟ್ ತಿನ್. ಇಲ್ಲೇ ಮಾಡು, ಇಲ್ಲೇ ಮಾಡು. ಹೇಳ, ಹಾಡು ಹೇಳೋರಿ.
ಅನಿತ ಬರ್ತಕ್ಕ. ಅನಿತ ಬರ್ತಕ್ಕ.
ಅಲ್ಲಿ ಬೇಡ, ಇಲ್ಲೇ ಹೇಳು.
ನೀನೇ ನನ್ನ, ನಾನೇ
ಏನಾರ ಮಾತಾಡ್.
ನಮ್ಮ ನಮ್ಮ ಪರಾಗ ರೂಪನೆ ಈಗ ತಾವ ತಪ್ಪು ತಪ್ಪು ಏನಂದಪ್ಪ?
ಬಾಯ್ ಎಲ್ಲರಿಗೂ, ನಾಳೆ ಸಿಗೋಣ. Thank you, bye, love you, see you, tata. ನಮಸ್ಕಾರ ಮಾಡೋರಿಗೆ.
ನಮಸ್ಕಾರ.